ಭಾಳ ಅಭೂತಪೂರ್ವದ ಬೆಂಬಲ ಇದೆ. ತಾವೇ ನೋಡ್ತೀರಿ ಜನರ ಉತ್ಸಾಹ. ದೊಡ್ಡ ಅಂತರದಿಂದ ಗೆಲ್ಲುವಂಥ ಸಂಪೂರ್ಣ ವಿಶ್ವಾಸ ಇದೆ. ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅಲೆ ಇದೆ. ಅದೇ ರೀತಿ ನನ್ನ ಕ್ಷೇತ್ರದಲ್ಲೂ ಕೂಡ ನರೇಂದ್ರ ಮೋದಿ ಅಲೆ, ಭಾರತೀಯ ಜನತಾ ಪಕ್ಷದ ಅಲೆ ಇದೆ. ಇದನ್ನು ಯಾರು ಕೂಡ ತಡೆಯಕ್ಕೆ ಸಾಧ್ಯ ಇಲ್ಲ. ಏನೇನು ಇನ್ನೊಂದು, ರಾಹುಲ್ ಗಾಂಧಿ ಅವರು ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಆರ್ಥಿಕ ಆಸ್ತಿಗಳನ್ನು ಸಮೀಕ್ಷೆ ಮಾಡ್ತೀವಿ ಅಂತ. ನಾನು ಹೇಳ ನಾನು ಇಷ್ಟೇ ಹೇಳಕ್ಕೆ ಇಚ್ಛೆಪಡ್ತೀನಿ, ಎರಡು ಥರದ ಸಮಾನತೆ ಇರ್ತದೆ. ಬಡವರನ್ನ ಬಡತನದಿಂದ ಎತ್ತಿ ಎಲ್ಲರಿಗೂ ಅವ್ರಿಗೂ ಕೂಡ ಬಡತನ ರೇಖೆಯಿಂದ ಎತ್ತಿ ಉಳ್ಳವ್ರನ್ನ ಮಾಡುವಂಥದ್ದು ಅದು ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಹದಿನೈದು ಕೋಟಿ ಜನರನ್ನ ಬಡತನದಿಂದ ಹೊರಗಡೆ ತೆಗೆದಿದ್ದಾರೆ. ಇವರು ಎಲ್ಲರನ್ನೂ ಬಡವರು ಮಾಡಿ ಸಮಾನತೆಯನ್ನು ಮಾಡುವಂಥ ಒಂದು ಹುನ್ನಾರ ನಡೆದಿದೆ. ಅವರು ಹತಾಶರಾಗಿದ್ದಾರೆ, ಅಧಿಕಾರಕ್ಕಾಗಿ ಹತಾಶರಾಗಿ ಈ ಥರ ಅಸಂಬಂಧವಾದಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಜನ ಗಮನಿಸ್ತಾರೆ.